Hi friends, welcome back to G K kitchen YouTube channel. ಇವತ್ತು ನನ್ನ ತಮ್ಮನ ಮಗಳದ್ದು ಬರ್ತ್ಡೇ ಇದೆ, ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಹೋಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಸಿಂಪಲಾಗಿ ಅವರು ಹೇಗೆ ಸೆಲೆಬ್ರೇಷನ್ ಮಾಡಿಕೊಂಡ್ರು, ಹೇಗೆಲ್ಲ ಅವ್ರ ಮನೇಲಿ ಅರೇಂಜ್ಮೆಂಟ್ ಮಾಡಿದ್ರು ಫುಡ್ದು ಅಂತ ನಾನು ಒಂದು ವೀಡಿಯೋ ಮಾಡಿದ್ದೀನಿ. ನೋಡಿ, ನಾವು ಹೋಗಿದ ತಕ್ಷಣ ಅವ್ರು ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಂಡಿದ್ರು. ಸ್ವಲ್ಪ ತಡವಾಗಿ ಹೋದೆ ನಾನು. ಆಮೇಲೆ ನನ್ನ ತಮ್ಮ ನೋಡಿ ಲೆಗ್ ಪೀಸ್ ತೊಗೊಂಡಿದ್ದಾನೆ, ಒಂದು ನಲ್ವತ್ತು ಲೆಗ್ ಪೀಸ್ ತೊಗೊಂಡಿದ್ದಾನೆ. ಅದನ್ನೆಲ್ಲ ನೀಟಾಗಿ ತೊಳೆದು ಅವ್ರು ಅದಕ್ಕೇನು ಕಟ್ ಮಾಡಿರಲ್ಲ ಸೆಂಟ್ರಲ್ಲಿ, ಯಾಕಂದರೆ ಮಸಾಲೆ ತುಂಬಿಕೊಂಡ್ರೆ ಉಪ್ಪು ಹುಳಿ ಖಾರ ಎಲ್ಲ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ಇವನೇ ಎಲ್ಲ ತೊಳೆದು ಫಸ್ಟ್ ಅದರಲ್ಲಿ ನೋಡಿ ಸೆಂಟ್ರಲ್ಲಿ ಎರಡೆರಡು ಪೀಸ್ ಕಟ್ ಮಾಡಿದ್ದಾನೆ. ನಾವೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನೀಟಾಗಿ ಇಟ್ಕೊಳ್ಳುತ್ತೆ, ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ನೋಡಿ ಅವನೇ ನೀಟಾಗಿ ಕೂತ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ಯಾಕೆಟ್ ತಂದ್ಬಿಟ್ಟಿದ್ದಾನೆ. ಅವನು ಮನೇಲಿ ಪೇಸ್ಟ್ ಮಾಡ್ಕೊಂಡಿಲ್ಲ. ಆಮೇಲೆ ಅದಕ್ಕೇ ನಿಂಬೆಹಣ್ಣು ರಸ ಮನೇಲಿ ಅವನು ಕಬಾಬ್ ಪೌಡ್ರ್ ಹಾಕ್ಕೊಂಡು ಅದಕ್ಕೆ ಮೊಟ್ಟೆ ಚಿಲ್ಲಿ ಪೌಡ್ರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದಾನೆ. ನೋಡಿ, ಇವಾಗ ಫಸ್ಟು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದಾರೆ. ನೋಡಿ, ನಿಂಬೆಹಣ್ಣು ಹಾಕೊಂಡ್ಮೇಲೆ ಅವ್ರ ಮನೇಲಿರೋದು ಚಿಲ್ಲಿ ಫ್ಲೇಕ್ಸು ಮತ್ತು ಚಿಲ್ಲಿ ಪೌಡ್ರು, ಗರಂ ಮಸಾಲ, ಜೀರಿಗೆ ಪೌಡ್ರು, ಪೆಪ್ಪರ್ ಪೌಡ್ರು, ಆಮೇಲೆ ಕಬಾಬ್ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾರೆ. ನಾನು ಅದನ್ನು ವೀಡಿಯೋನ ಕರೆಕ್ಟಾಗಿ ಏನು ಹಿಡಿಯೋಕೆ ಹೋಗಿಲ್ಲ, ಮೇಲ್ಮೇಲೆ ಅದನ್ನು ನಿಮ್ಗೆ ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಇನ್ನೊಂದು ಸತಿ ವೀಡಿಯೋ ಮಾಡ್ಬೇಕಾದ್ರೆ ಅದಕ್ಕೆ ಅಂತಲೇ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಲಾಸ್ಟಲ್ಲಿ ಇವಾಗ ಗರಂ ಮಸಾಲೆ ಎಲ್ಲ ಹಾಕಿದ್ಮೇಲೆ ಚಿಲ್ಲಿ ಪೌಡ್ರ್ ಹಾಕೊಂಡಿದ್ದೀನಿ. ಇದಕ್ಕೇನು ಅವನು ಕಲರ್ ಪೌಡ್ರ್ ಹಾಕೊಂಡಿಲ್ಲ, ಚಿಲ್ಲಿ ಪೌಡ್ರು ಮನೇಲೇ ಮಾಡ್ಕೊಂಡ್ರಿಂದ ಈ ಕಲರ್ ಬಂದಿದೆ. ನೋಡಿ, ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ. ಆಮೇಲೆ ಮಧ್ಯಾಹ್ನ ಊಟಕ್ಕೋಸ್ಕರ ಅವನು ಒಂದೂವರೆ ಕೆ ಜಿ ಸ್ಕಿನ್ ಸ್ಕಿನ್ ಇರೋ ಚಿಕನ್ ತೊಗೊಂಡು ಬಂದಿದ್ದ. ಒಂದು ಹತ್ತು ಜನ ಇದ್ವಿ ಊಟಕ್ಕೆ. ಅವಾಗ ಏನು ತಿನ್ನೋದು ಮಧ್ಯಾಹ್ನ ಅಂತ ಅಂದ್ಬಿಟ್ಟು ನೋಡಿ ಅವನೇ ಪ್ರಿಪೇರ್ ಮಾಡಿದ್ದಾನೆ. ಆ ಸ್ಕಿನ್ ಇರೋದ್ರಿಂದ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಂಡಿದ್ದಾನೆ. ಆಮೇಲೆ ಸ್ವಲ್ಪ ಅದು ತುಪ್ಪ ಕರಗಬೇಕು ಎಣ್ಣೆಲಿ. ನೋಡಿ, ಅವನೇ ಸ್ವಲ್ಪ ಅದು ಲೋ ಫ್ಲೇಮ್ ಮಾಡ್ಕೊಂಡಿದ್ದಾನೆ. ಇವಾಗ ತುಪ್ಪ ಎಲ್ಲ ಕರಗಿದ್ಮೇಲೆ ಒಂದಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿರಲಿಲ್ಲ, ಹಾಗೆ ಸ್ವಲ್ಪ ಜಜ್ಜಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾನೆ. ಆಮೇಲೆ ಅದಕ್ಕೇ ಇವಾಗ ನೋಡಿ ಈ ಪಲಾವ್ ಸಾಮಾನುಗಳು ಎರಡೆರಡು, ಒಂದೆರಡು ಲವಂಗ, ಆಮೇಲೆ ಇನ್ನೊಂದು ಏನಪ್ಪ ಅದು ಪೈನಾಪಲ್ದು ಎಲೆ ಬರುತ್ತೆ ನೋಡಿ, ಅದು ಲವಂಗ ಹಾಕ್ಕೊಂಡಿದ್ದಾನೆ. ಚಕ್ಕೆ ಏನೂ ಹಾಕ್ಕೊಂಡಿಲ್ಲ. ನಮಗೆ ಖಾರ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ನೋಡಿ ಅದಕ್ಕೇ ಎರಡು ಪಲಾವ್ ಎಲೆನೂ ಹಾಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದು ನಾನು ತೋರಿಸ್ತಾ ಇರೋದು ಮಧ್ಯಾಹ್ನ ಊಟದಲ್ಲಿ ಒಂದು ಕೆ ಜಿ ಅಕ್ಕಿಗೆ ಅವನು ಒಂದೂವರೆ ಕೆ ಜಿಯಷ್ಟು ಹಾಕ್ಕೊಂಡಿದ್ದಾನೆ. ಮತ್ತು ಶುಂಠಿನೂ ಅಷ್ಟೇ ಪೇಸ್ಟ್ ಮಾಡ್ಕೊಂಡಿಲ್ಲ, ಹಾಗೆ ಕಲ್ಲು ಮೇಲೆ ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಥರ ಜಜ್ಜಿ ಅರ್ಧ ಬರ್ಧ ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಆಮೇಲೆ ಸ್ವಲ್ಪ ಈರುಳ್ಳಿ ಹಚ್ಚಾಗಿರೋ ಸಣ್ಣ ಸಣ್ಣ ಸ್ಲೈಸಾಗಿ ಹಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ತೆಳುವಾಗಿರೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಒಂದೆರಡು ಮೂರು ನಿಮಿಷ ಹಾಗೆ ತಿರ್ಸ್ಕೊಳ್ಳಿ. ಎಣ್ಣೆ ಸಾಲಿಲ್ಲ ಅಂತ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾನೆ. ಆಮೇಲೆ ಚಿಕನ್ನು ಸ್ಕಿನ್ ಇರೋದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿರೋದು. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು ಇವಾಗ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಆಮೇಲೆ ಪುಡಿ ಉಪ್ಪು, ನಿಮಗೆ ಪುಡಿ ಉಪ್ಪು ಬೇಕಾ ಕಲ್ಲುಪ್ಪು ಬೇಕಾ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕೋಬೋದು. ಆಮೇಲೆ ತುಂಬಾ ಸಖತ್ತಾಗಿತ್ತು ತಿಂತಾ ಇರ್ಬೇಕಾದ್ರೆ, ಚಳಿಗಂತೂ ಖಾರ ಖಾರವಾಗಿ ಸೂಪರಾಗಿತ್ತು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು ಹಾಕೋಬೋದು. ಇವನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದ, ತಿನ್ಬೇಕಾದ್ರೆ ನಮಗೆ ಖಾರ ಅನಿಸುತ್ತೆ. ಖಾರ ತುಂಬಾ ತಿನ್ನೋರು ಬೇಕಾದರೆ ಕರೆಕ್ಟಾಗಿ ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ ಇದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಕ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು, ಯಾಕಂದರೆ ಅರಿಶಿನ ಪುಡಿ ಒಂದು ಕಡೆ ಇರುತ್ತೆ, ಒಂದು ಕಡೆ ಇರಲ್ಲ. ಮತ್ತು ಶುಂಠಿ ಎಲ್ಲ ಜಜ್ಜೆ ಹಾಕ್ಕೊಂಡಿರೋದು ಪೇಸ್ಟ್ ಆದರೆ ಮಿಕ್ಸ್ ಆಗುತ್ತೆ. ಆಮೇಲೆ ಲಾಸ್ಟಲ್ಲಿ ಇವಾಗ ನೋಡಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಸ್ವಲ್ಪ ಗರಂ ಮಸಾಲನು ನೋಡಿ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವಾಗ ಪ್ಲೇಟ್ ಮುಚ್ಚಿಕ್ಬಿಡೋಣ ಒಂದು ಐದರಿಂದ ಹತ್ತು ನಿಮಿಷ. ಒಂದು ಸೈಡು ನೋಡಿ ಮಟನ್ ಕೂಡ ಬೇಯಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಇವಾಗ ಗರಂ ಮಸಾಲ ಒಂದೊಂದಾಗಿ, ಗರಂ ಮಸಾಲ ಆದಮೇಲೆ ಜೀರಿಗೆ ಪುಡಿ, ಜೀರಿಗೆ ಪುಡಿ ಆದಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಕ್ಕಿ ತಿರ್ಗಾ ಏನು ಮಾಡ್ಬೇಕಂತಂದರೆ ಲಾಸ್ಟಲ್ಲಿ ಪೆಪ್ಪರ್ ಪೌಡ್ರು. ನೋಡಿ, ಈ ಟೈಮಲ್ಲಿ ನಾವು ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕೋಬೇಕು. ನಾನು ಹೇಳ್ದಾಗೆ ಆವಾಗಲೇ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದಾಗಿದೆ. ನೋಡಿ, ಲಾಸ್ಟಲ್ಲಿ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಆಮೇಲೆ ನಿಂಬೆಹಣ್ಣು ಇದಕ್ಕೆ ಒಂದು ನಾಲ್ಕು ನಿಂಬೆಹಣ್ಣ ಹಿಂಡ್ಕೊಂಡಿದ್ದೀವಿ. ನೋಡಿ, ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಲಾಸ್ಟಲ್ಲಿ ಇವಾಗ ನಿಂಬೆಹಣ್ಣು ಹಾ ರಸ ಹಿಂಡ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ತಾ ಇದ್ದೀವಿ.
ನೋಡಿ, ಬೀಜ ಎಲ್ಲ ತೆಗೆದ ಮೇಲೆ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ತಳ ಹತ್ತುತ್ತೆ ಅಂತ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹತ್ಬಿಡುತ್ತೆ. ನೋಡಿ, ಲಾಸ್ಟಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಈಗ ಆಫ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಒಟ್ಟಿಗೆ ಅನ್ನ ಮಾಡ್ಕೊಂಡಿದ್ವಿ, ಎಲ್ಲ ಒಟ್ಟಿಗೆ ಕೂತ್ಕೊಂಡೀಗ ಒಂದು ಸತಿ ಮಧ್ಯಾಹ್ನದ ಊಟ ಮುಗಿಸ್ತಾ ಇದ್ದೀವಿ. ನೋಡಿ, ಮಕ್ಕಳಿಂದ ದೊಡ್ಡೋರಿಂದ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಫಸ್ಟು ಸ್ವಲ್ಪ ಒಂದೂವರೆ ಕೆ ಜಿ ಚಿಕನ್ ಮಾಡ್ಕೊಂಡಿದ್ವಿ, ತಿನ್ಕೊಳ್ತಾ ಇದ್ದೀವಿ ಇವಾಗ. ನೋಡಿ, ಎಲ್ಲನೂ ನಮ್ಮ ತಮ್ಮನೇ ಹಾಕಿದ್ದಾನೆ ಎಲ್ರಿಗೂ, ಯಾಕಂದರೆ ಈಕ್ವಲಾಗಿ ಬರಬೇಕು. ಆಮೇಲೆ ನಮ್ಮ ದೊಡ್ಡಮ್ಮ ಊಟ ಆದಮೇಲೆ ಕೈಮಾ ಉಂಡೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಮಟನ್ ಕೈಮಾ ಉಂಡೆಗಳು ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಎಲ್ಲ ಒಂದೇ ಥರ ಬಂದರೆ ಬಾಲ್ಸು ಅದು ಕೈಮಾದು ಉಂಡೆಗಳು ಎಲ್ಲರಿಗೂ ಎರಡೆರಡು ಅಂತ ಮೆಜರ್ ಮಾಡ್ಕೊಳ್ಳೋಕ್ಕೋಸ್ಕರ ಅವರೇ ಕರೆಕ್ಟಾಗಿ ಕೂತ್ಕೊಂಡು, ಒಬ್ರದೇ ಕೈ ಇದ್ದರೆ ಕರೆಕ್ಟಾಗಿ ಬರುತ್ತೆ, ಇಲ್ಲ ಒಬ್ಬೊಬ್ರು ಒಂದೊಂದು ಒಬ್ರು ಚಿಕ್ಕದು ಒಬ್ರು ದೊಡ್ಡದು ಮಾಡ್ತಾರಲ್ವ, ಅದಕ್ಕೋಸ್ಕರ ಅವರೇ ಕೂತ್ಕೊಂಡು ಫುಲ್ಲು ಅವರೇ ಫಿನಿಷ್ ಮಾಡಿದ್ರು. ಆಮೇಲೆ ಇನ್ನೊಂದು ಸೈಡು ಬಿರಿಯಾನಿ ರೆಡಿ ಮಾಡ್ಕೊಳ್ತಾ ಇದ್ವಿ, ಚಿಕನ್ ಬಿರಿಯಾನಿಗೆ. ಅಲ್ಲಿ ನಮ್ಮ ದೊಡ್ಡಮ್ಮನ ಮಗಳು ರೆಡಿ ಮಾಡ್ಕೊಳ್ತಾ ಇದ್ಲು. ಒಂದು ಖಾಲಿ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸೂರಿ ಮೇಥಿ ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾಳೆ. ಒಬ್ಬೊಬ್ಬರು ಒಂದೊಂದು ಅಡುಗೆ ಬೇಗ ಬೇಗ ಮಾಡಿಕೊಂಡ್ರೆ ರಾತ್ರಿ ಕೇಕ್ ಕಟ್ ಮಾಡಿಬಿಟ್ಟು ಬೇಗ ಊಟ ಮಾಡ್ಬೋದು. ಯಾಕಂದರೆ ಎಲ್ಲರೂ ಇನ್ವೈಟ್ ಮಾಡಿರ್ತಾರೆ, ಲೇಟ್ ಆಗಿಬಿಡುತ್ತೆ. ನಾನು ಕರೆಕ್ಟಾಗಿ ವೀಡಿಯೋನ ಮಾಡಿಲ್ಲ ಇದನ್ನು, ಯಾಕೆ ಅಂತಂದರೆ ನಾವು ಬರ್ತಡೇದು ತೊಗೊಂಡು ನಿಮಗೆ ಬ ಇದೆಲ್ಲ ಮಿಕ್ಸ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ ಅಂತ ಹಾಗೆ ಮೇಲ್ಮೇಲೆ ತೋರಿಸಿದ್ದೀನಿ. ನೋಡಿ, ಫೈನಲ್ ಇವಾಗ ಬಿರಿಯಾನಿ ರೆಡಿ ಆಗ್ತಾಯಿದೆ. ತಿರ್ಸೋಕ್ಕಾಗಲ್ಲ ಅಂತ ಫುಲ್ಲು ಇಬ್ಬರು ನಮ್ಮ ದೊಡ್ಡಮ್ಮನೂ ನಮ್ಮ ದೊಡ್ಡಮ್ಮನ ಮಗಳು ಇಬ್ಬರು ಸೇರಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನೋಡಿ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದಾರೆ. ಪೆಪ್ಪರ್ ಪೌಡ್ರ್ ಹಾಕಿದ್ಮೇಲೆ ದಮ್ ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಕಾಟನ್ ಟವಲು ಇಲ್ಲಾಂದರೆ ಕಾಟನ್ ತುಪ್ಪಟ ಅದನ್ನು ಚೆನ್ನಾಗಿ ನೀರಲ್ಲಿ ಒದ್ದೆ ಮಾಡ್ಕೊಂಬಿಟ್ಟು ಪಾತ್ರೆ ಮೇಲೆ ಮುಚ್ಚಿ ಒಂದು ಪ್ಲೇಟ್ ಮುಚ್ತಾ ಇದ್ದಾರೆ. ಒಂದು ಐದು ನಿಮಿಷ ಅದ್ರ ಮೇಲೆ ಲೋ ಫ್ಲೇಮ್ ಮಾಡಿಟ್ಬಿಟ್ರೆ ಚೆನ್ನಾಗಿ ದಮ್ ಕಟ್ಟುತ್ತೆ ಅಂತ. ನೋಡಿ, ಫೈನಲ್ ಇವಾಗ ಬಿರಿಯಾನಿ ರೆಡಿಯಾಗಿದೆ. ಇನ್ನೊಂದು ಸೈಡು ನಾವು ಆಲ್ರೆಡಿ ಅವಾಗ ಬೆಳಿಗ್ಗೆನೇ ಲೆಗ್ ಪೀಸ್ ಎಲ್ಲ ತೊಗೊಂಡು ಬಂದು ಮಿಕ್ಸ್ ಮಾಡಿ ಇಕ್ಕಿದ್ವಲ್ಲ, ಅದನ್ನು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರಲ್ವ. ನೋಡಿ, ಬಿರಿಯಾನಿ ಆಗಿದ ತಕ್ಷಣ ಪಕ್ಕಕ್ಕೆ ಇಳಿಸಿ ನಾವು ಇವಾಗ ಇದು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಕೈಮಾ ಉಂಡೆ ಎಲ್ಲ ಮಾಡ್ಕೊಂಡಿದ್ರಲ್ಲ, ಅದ್ರ ಜೊತೆಗೇ ಮೂರುವರೆ ಕೆ ಜಿ ಮಟನ್ ಕೂಡ ಹಾಕ್ಕೊಂಡು ಚಾಪ್ಸ್ ಮಾಡಿ ಅದರೊಳಗಡೆ ಕೈಮಾ ಉಂಡೆಗಳು ಹಾಕಿ ಮಾಡಿದ್ದಾರೆ. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ. ನೋಡಿ, ಲಾಸ್ಟಲ್ಲೆಲ್ಲ ಕಲ್ ಸಿಕ್ಕಿದ್ಮೇಲೆ ಒಂದು ಟ್ರಿಪ್ಪು ನನ್ನ ತಮ್ಮ ಹಾಕ್ದ ಕಬಾಬ್ನ. ಆಮೇಲೆ ಮಿಕ್ಕಿದೆಲ್ಲ ನಮ್ಮ ದೊಡ್ಡಮ್ಮನ ಮಗಳು ಹಾಕೊಂಡ್ಲು. ಇವನು ಒಂದು ಟ್ರಿಪ್ ಒಂದು ಸತಿ ಕಾದಿದೆ ಎಣ್ಣೆ ಹೇಗೆ ಬರುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಹಿಡ್ದಿದೆ ಅಂತ ಒಂದು ಸತಿ ಹಾಕಿ ನೋಡಿದಾನೆ ಇವನು. ಮನೇಲೇ ಹೋಮ್ ಮೇಡ್ ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿತ್ತು. ರಾತ್ರಿ ತಿನ್ಬೇಕಾದ್ರಂತೂ ಸೂಪರಾಗಿತ್ತು ಅದು. ಯಾಕಂದರೆ ಮಿನಿಮಮ್ ಅಂದರೂ ನಾಲ್ಕೈದು ಅವರು ಮ್ಯಾರಿನೇಟ್ ಮಾಡಿಟ್ಬಿಟ್ಟಿದ್ವಿ. ಆಮೇಲೆ ಹಾಕಬೇಕಾದ್ರೆ ಹೈ ಫ್ಲೇಮ್ ಮಾಡ್ಕೊಂಡಿದ್ವಿ. ಸ್ವಲ್ಪ ಬೆಂದಮೇಲೆ ಲೋ ಫ್ಲೇಮ್ ಮಾಡ್ಕೊಂಡು, ಯಾಕಂತಂದರೆ ಸೀದೋಗ್ಬಿಡುತ್ತೆ ಮತ್ತು ಒಳಗೆ ಬೆಂದಿರಲ್ಲ. ಯಾಕಂದರೆ ದಪ್ಪ ದಪ್ಪ ಇರುತ್ತಲ್ವ ಇದು ಕಾಲ್ದು ಸ್ಟಿಕ್ಕೆಲ್ಲ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಇಟ್ಕೋಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡ್ದೆ ಹೈ ಫ್ಲೇಮ್ ಮಾಡಿಬಿಟ್ಟು ಆಮೇಲೆ ಲೋ ಫ್ಲೇಮ್ ಮಾಡ್ಕೊಂಡ. ಆಮೇಲೆ ನೋಡಿ, ಬರ್ತಡೇ ಹುಡುಗಿ ರೆಡಿಯಾಗಿದ್ದಾಳೆ, ನನ್ನ ತಮ್ಮನ ಮಗಳು. ಅವಳು ಸ್ವಲ್ಪ ಮಕ್ಕಳನ್ನ ಅಕ್ಕಪಕ್ಕದವ್ರನ್ನೆಲ್ಲ ಕರೆದಿದ್ರಲ್ವ, ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದಾಳೆ. ನೋಡಿ, ಕಬಾಬ್ಗೆಲ್ಲ ರೆಡಿ ಆಗಿದೆ. ಈಗೇನು ಮಾಡ್ತಾರೆ ಅಂತಂದರೆ ಬರ್ತಡೇಗೆಲ್ಲ ರೆಡಿ ಮಾಡಿಕೊಂಡು ಕೇಕೆಲ್ಲ ರೆಡಿ ಮಾಡ್ಕೊಳ್ತಾರಲ್ವ. ಕಬಾಬ್ ಪೂರ್ತಿ ನಲ್ವತ್ತು ಪೀಸ್ ಇತ್ತು, ಲೆಗ್ ಪೀಸು ಪೂರ್ತಿನೂ ಕರ್ಕೊಂಡಿದ್ದೀವಿ. ಯಾಕಂದರೆ ಆವಾಗ ನಾವು ಇವಾಗ ಬೇಯಿಸ್ಕೊಳ್ತಾರೆ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಏಳುವರೆ. ಆವಾಗ ಬಿಸಿ ಬಿಸಿಯಾಗಿ ಮಕ್ಕಳು ಕೂಡ ತಿಂತಾರೆ, ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ ಅಂತ ಬೇಗನೆ ಮಾಡಿಟ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮಾಡ್ಕೊಳ್ಳಿಲ್ಲ. ನೋಡಿ, ಇವಾಗ ಬರ್ತಡೇಗೆ ಕೇಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಕೊನೆವರೆಗೂ ನೀವು ವಿಡಿಯೋ ನೋಡಿದ್ರೆ ಯಾರ್ಯಾರು ಬಂದಿದ್ದಾರೆ ಹೋಗಿದ್ದಾರೆ ಅಂತೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ದಿರ ನೋಡಿ. ಆಮೇಲೆ ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಅವ್ರ ಅಕ್ಕಪಕ್ಕ ಮನೆಗಳನ್ನೆಲ್ಲ ಇನ್ವೈಟ್ ಮಾಡಿದರು ಮಕ್ಕಳನ್ನೆಲ್ಲ. ಅವರು ಬಂದು ಗಿಫ್ಟ್ ಏನು ಕೊಡಬೇಕು ಕೊಟ್ಬಿಟ್ಟು ಒಂದೊಂದು ಫೋಟೋ ತೆಗೆಸ್ಕೊಂಡು ಮನೇಲಿ ಮಾಡಿರೋ ಅಡುಗೆನ ತಿಂದೋಗಿದ್ರು. ಫಸ್ಟು ನೋಡಿ, ಇವಾಗ ಹುಡುಗಿ ಅಣ್ಣ ಮತ್ತು ಆ ಹುಡುಗಿ ಫೋಟೋ ಇಡ್ಸ್ಕೊಳ್ತಾ ಇದ್ದಾರೆ. ಕಟ್ ಮಾಡಾದ್ಮೇಲೆ ಕ್ಯಾಂಡಲ್ ಹಚ್ತಾ ಇದ್ದಾರೆ ಇವರು. ಆಮೇಲೆ ನೋಡಿ, ಕೇಕೆಲ್ಲ ಕಟ್ ಮಾಡಾದ್ಮೇಲೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರೆದಿದ್ವಿ, ಮತ್ತು ಅವ್ರ ಪೇರೆಂಟ್ಸ್ ಕೂಡ ಬಂದಿದ್ದರು. ಅವರೂ ಒಂದೊಂದು ಫೋಟೋ ತಕ್ಕೊಂಡು ಆ ಮಕ್ಕಳ ಜೊತೆಗೇ ಸ ಕೇಕ್ ತಿಂದು ಆಮೇಲೆ ನಿಧಾನವಾಗಿ ಊಟ ಮಾಡ್ತಾರೆ. ಫಸ್ಟು ಅವ್ರ ಅಣ್ಣನ ಕೇಕ್ ತಿನ್ನಿಸ್ತಾ ಇದ್ದಾಳೆ ಈಗ.
ನೋಡಿ, ಈಗ ನೀವು ಬರ್ತಡೇ ನೋಡಿ, ಈ ಥರನೇ ಮಾಡಬೇಕಂತ ಏನಿಲ್ಲ, ಅವ್ರವ್ರ ಮನೇಲಿ ಹೇಗೆ ಹೇಗಿರುತ್ತೋ ಅನುಕೂಲ ಹಾಗೆ ಮಾಡ್ಕೋಬೋದು. ಮತ್ತು ನೋಡಿ, ಇವಾಗ ಬಂದಿದ್ದವರೆಲ್ಲ ಪಾಪ ಕೇಕ್ ತಿನ್ನಿಸಿ ಆ ಹುಡುಗಿಗೆ ಫೋಟೋಗಳು ತಕ್ಕೊಂಡು ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡ್ತಾಯಿದ್ದಾರೆ. ನೋಡಿ, ಇವಾಗ ಅವ್ರ ಅಮ್ಮಂಗೆ ತಿನ್ನಿಸ್ತಾ ಇದ್ದಾಳೆ ಕೇಕು. ನೋಡಿ, ಇವಾಗ ಅವ್ರ ತಂದೆಗೆ ತಿನ್ನಿಸ್ತಾ ಇದ್ದಾಳೆ, ಮತ್ತು ಅಪ್ಪ ಮಗಳಿಗೆ ತಿನ್ನಿಸ್ತಾ ಇದ್ದಾರೆ ಇವಾಗ. ಆಮೇಲೆ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈಗ ಒಂದು ಫೋಟೋ ತೆಗ್ಸ್ಕೊಳ್ತಾ ಇದ್ದಾರೆ. ಫೋಟೋ ತೆಗ್ಸ್ಕೊಂಡಾದ್ಮೇಲೆ ಅವ್ರಿಗೆ ಕೇಕ್ ಕಟ್ ಮಾಡಿಕೊಟ್ಟಿದ್ದೀವಿ. ಕೇಕ್ ಕಟ್ ಮಾಡಾದಮೇಲೆ ಸ್ವಲ್ಪ ಸ್ವಲ್ಪ ಬಿರಿಯಾನಿ ಮಾಡಿರೋದು, ಒಂದೊಂದು ಲೆಗ್ ಪೀಸು, ಮತ್ತು ಒಂದೊಂದು ಕೈಮಾ ಉಂಡೆ, ಮತ್ತು ಮೊಟ್ಟೆ, ಎರಡೆರಡು ಪೀಸ್ ಸೌತೆಕಾಯಿ, ಒಂದೊಂದು ಈರುಳ್ಳಿ ಹಾಕಿ ಎಲ್ರಿಗೂ ಕೊಟ್ವಿ. ತಿನ್ನೋ ಮಕ್ಕಳು ಇಲ್ಲೇ ತಿಂದೋಗಿದ್ದಾರೆ. ಮತ್ತು ಪೇರೆಂಟ್ಸ್ ಎಲ್ಲ ಒಬ್ಬೊಬ್ಬರು ಇಲ್ಲಿ ತಿನ್ನೋದಕ್ಕೆ ಮುಜುಗರ ಪಟ್ಕೊಂಡು ಒಂದೊಂದು ತಟ್ಟೆಗೆ ಹಾಕ್ಸ್ಕೊಂಡು ಅವ್ರವ್ರ ಮನೆಗೆ ಹೋಗಿ ತಿಂದಿದ್ದಾರೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಏನಾರ ಮಿಸ್ಟೇಕ್ ಆಗಿದ್ರೆ ಪ್ಲೀಸ್ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಕ್ಲಿಯರೆನ್ಸ್ ಆಗಿ ತೆಗಿಬೇಕು ಅಂತ ತೆಗ್ದಿದ್ದೀನಿ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಮರಿದಿರ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.